ನಮಸ್ತೆ ಎಲ್ಲರಿಗೂ. ಇವತ್ತು ಇದು ನೋಡಿ, ಇದು ಲಿಚಿ ರಿಪಾಟ್ ಮಾಡಿ ಸುಮಾರು 15 ದಿನ 20 ದಿನ ಆಗ್ತಾ ಬಂತು. ಇದು ಇವಾಗ ಚಿಗುರು ಕಾಣಿಸ್ತಾ ಇದೆ. ಇಷ್ಟು ದಿನ ಅದರಲ್ಲಿ ಇರೋ ಎಲೆ ಏನು ಬಾಡಿರಲಿಲ್ಲ, ಚಿಗುರು ನಿಧಾನವಾಗಿ ಬರುತ್ತೆ. ಯಾಕೆಂದರೆ ಕೆಳಗಡೆ ಬೇರೆಲ್ಲ ಅಡ್ಜಸ್ಟ್ ಆದಮೇಲೆ ಚಿಗುರು ಬರೋದು. ಅದು ಬ್ಲೂಬೆರಿ, ಇದು ಲಿಚಿ. ಈ ಲಿಚಿನೂ ಅಷ್ಟೇ, ಇನ್ನೂ ಚಿಗುರು ಬಂದಿಲ್ಲ. ಅದರಲ್ಲಾರು ಬ್ಲೂಬೆರಿಲಿ ಚಿಗುರು ಬಂದಿದೆ, ಇದು ಬಂದಿಲ್ಲ. ಇದು ಚಿಕ್ಕ ಗಿಡ ಬ್ಲೂಬೆರಿ. ಲಿಚಿ ಸ್ವಲ್ಪ ದೊಡ್ಡದಾಗಿದೆ, ನಿಧಾನವಾಗಿ ಸೇರುತ್ತೆ. ಆಮೇಲೆ ಇವತ್ತಿನ ವಿಷಯ ನೋಡಿ, ಇದು ಎಲೆಗಳು ಈ ಥರ ಆಗೋದ್ರೆ ಇದಕ್ಕೆ ಕಬ್ಬಿಣಾಂಶ ಕಮ್ಮಿ ಆಗಿದೆ ಅಂತಲೇ ಅರ್ಥ. ಈ ಥರ ಎಲೆಗಳು ಲೈಟ್ ಗ್ರೀನ್ ಆಗಿಬಿಡುತ್ತೆ. ಇದು ಬೇರೆ, ಇದು ಇದಲ್ಲ. ನೀವೇ ಮೊದಲು ತೋರಿಸಿದ್ನಲ್ಲ, ಅದು ಸ್ಟಾರ್ ಫ್ರೂಟ್ ಗಿಡ. ತುಂಬ ದಿನ ಆಯಿತು ನಾನು ಅದಕ್ಕೆ ಏನು ಕೊಟ್ರೂ ಆ ಥರ ಎಲೆ ಇದೆ. ಅದಕ್ಕೆ ಇನ್ನೊಂದು ವಿಧಾನ ಕಬ್ಬಿಣಾಂಶ ಯಾವ ಥರ ಕೊಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಪೂರ್ತಿ ನೋಡಿದ್ರೇ ಗೊತ್ತಾಗುತ್ತೆ. ನಿಮ್ಮ ಸ್ಕಿಪ್ ಮಾಡಿದ್ರೆ ನಾನು ಹೇಳೋ ಎಷ್ಟೊಂದು ಇದರಲ್ಲಿ ಇದ್ದಾವೆ ಟಿಪ್ಸು ಕಬ್ಬಿಣಾಂಶಕ್ಕೆ, ಅವೆಲ್ಲ ನಿಮಗೆ ಗೊತ್ತಾಗುತ್ತೆ. ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ಮೊನ್ನೆ ತಂದಿಟ್ಟಿದ್ದೀನಲ್ಲ, ರಾತ್ರಿಯೆಲ್ಲ ಮಳೆ ಬಂದಿದೆ, ಇವನ್ನು ಸ್ವಲ್ಪ ಲೂಸ್ ಮಾಡಬೇಕು ಮಣ್ಣು. ಆಮೇಲೆ ಇವತ್ತು ಕಬ್ಬಿಣಾಂಶ ಗಿಡಗಳಿಗೆ ಸೇರೋಕ್ಕೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಇಲ್ಲೆಲ್ಲ ನಾನು ಶೋ ಗಿಡ ಇಟ್ಟಿದ್ದೂ ತೋರಿಸಿದ್ದೆ, ಅವನ್ನು ಚೇಂಜ್ ಮಾಡ್ತೀನಿ ನಿಧಾನವಾಗಿ. ಇವತ್ತಿಂದು ಮುಖ್ಯವಾಗಿ ವಿಷಯ ಇದರಲ್ಲಿ ಕಬ್ಬಿಣಾಂಶದ್ದು ತಿಳಿಸ್ತೀನಿ ನಾನು. ಆಮೇಲೆ ಇದು ದಾಸವಾಳ ನೋಡಿ, ಎರಡು ಒಟ್ಟಿಗೆ ಇಟ್ಟಾಗ ನಿಮ್ಗೆ ಹೂವು ಗೊತ್ತಾಗುತ್ತೆ ಅನ್ನಲ್ವ. ಇದು ನೋಡಿ ಕಟ್ ಕಟ್ಟಾದಂಗಿದೆ. ಇದು ಮೊಗ್ಗು ಚಿಕ್ಕದು. ಆಮೇಲೆ ಮೊಗ್ಗಿನ ತುದಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಅದು ಕಟ್ ಕಟ್ ಥರನೇ ಹೂವು ಬಿಡುತ್ತೆ ಅಂತ. ನೋಡಿ, ಈ ಥರ ಆಗಿದೆ. ಇನ್ನೂ ಒಂದು ಇಲ್ಲೇ ಪಕ್ಕದಲ್ಲಿ ಇಟ್ಟಿದ್ದೀನಿ, ತೋರಿಸ್ತೀನಿ. ಅದು ಯಾವ ಥರ ಮೊಗ್ಗಿದೆ ಅಂತ ಗೊತ್ತಾಗುತ್ತೆ. ಆಮೇಲೆ ಇದೂ ಅಷ್ಟೇ, ಇದು ಒಂಥರ ಕಟ್ ಕಟ್ಟಾಗಿರುತ್ತೆ. ಇದೇ ಥರ ಕಟ್ಟಾಗದೇ ಇರೋ ತುದಿಗಳು ಇರೋದು ಇನ್ನೂ ಒಂದಿದೆ. ಕಲರ್ ಒಂದೇ ಥರ ಇದ್ರೂ ಹೂವಿನ ಶೇಪೇ ಚೇಂಜ್ ಆಗಿರುತ್ತೆ. ಎಷ್ಟೋ ಕಲರ್ ಇರುತ್ತೆ ದಾಸವಾಳದಲ್ಲಿ, ಎಲ್ಲೋ ಅಲ್ಲಿ ಅಂತೂ ತುಂಬ ಜಾಸ್ತಿ ಇರುತ್ತೆ. ಇನ್ನು ಒಂದೇ ಹೂವಿನ ಕಲರಲ್ಲಿ ಬೇರೆ ಬೇರೆ ಒಂಚೂರು ಮಿಕ್ಸ್ ಆಗಿ ನೋಡೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಇದು ದಪ್ಪ ಬಿಡುತ್ತೆ, ಡಬಲ್ ಪೆಟಲು. ಅದು ಇದು ಒಂದೇ ಕಲರೇ, ಆದರೆ ಹೂವಿನ ಶೇಪೆಲ್ಲ ಚೇಂಜು. ಇದೇ ಥರ ಬೇರೆ ಬಿಡುತ್ತೆ, ಅದೇ ಬೇರೆ ಬಿಡುತ್ತೆ. ಆಮೇಲೆ ಇದು ಎಲೆಗಳು ನೀವು ಗಮನಿಸಿ, ಇವು ಆರೋಗ್ಯವಾಗಿದ್ದಾವೆ. ಈ ಥರ ಆರೋಗ್ಯವಾಗಿದ್ದರೆ ಗ್ರೀನಾಗಿರುತ್ತೆ, ಲೈಟ್ ಗ್ರೀನ್ ಇರಲ್ಲ. ನೋಡಿ, ಇದನ್ನು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಮೊಗ್ಗು. ಆಮೇಲೆ ಎಲೆಗಳು ಅಷ್ಟೇ ಗಮನಿಸಿದರೆ ನೀವು ಗ್ರೀನಾಗಿ ಚೆನ್ನಾಗೇ ಇದ್ದಾವೆ. ಇನ್ನೊಂದು ದಾಸವಾಳ ತೋರಿಸ್ತೀನಿ, ಅದು ಲೈಟಾಗಿದೆ. ಆಮೇಲೆ ಮಲ್ಲಿಗೆ ಗಿಡಗಳಂತೂ ತುಂಬ ಇದಾಗಿದ್ದಾವೆ. ಇವತ್ತು ಮಲ್ಲಿಗೆ ಗಿಡದಿಂದ ಸ್ಟಾರ್ಟ್ ಮಾಡ್ತೀನಿ ಕಬ್ಬಿಣಾಂಶ. ನೋಡಿ, ಇದು ಕಟಿಂಗ್ ಇಟ್ಟು ಬೆಳೆಸಿದ್ದು, ಮೊಗ್ಗೆಲ್ಲ ಚೆನ್ನಾಗಿ ಆಗ್ತಿದೆ, ಅದು ಗ್ರೀನ್ ಇದೆ. ಇನ್ನು ಮಿಕ್ಕಿದ್ವು ನೋಡಿ, ಇವೆಲ್ಲ ಸ್ವಲ್ಪ ಲೈಟ್ ಗ್ರೀನ್ ಇದೆ. ಈ ಥರ ಆಗಿದ್ದಾವೆ ಅಂದ್ರೇ ಕಬ್ಬಿಣಾಂಶ ಕಮ್ಮಿ ಆಗಿದೆ ಅಂತ ಅರ್ಥ. ಇದಕ್ಕೆ ಕಬ್ಬಿಣಾಂಶ ಯಾವ ಥರ ಕೊಡಬೇಕು ಅಂತ ಎಲ್ಲ ತೋರಿಸ್ತೀನಿ.
ನೀವು ಕಬ್ಬಿಣಾಂಶ ಈಸಿಯಾಗಿ ಕೊಡೋದು ಯಾವ್ದ್ಯಾವ್ದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ, 3 ಥರ ಹೇಳ್ತೀನಿ. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದು ಮಾಡ್ಕೋಬೋದು. ನಾನು ಇವಿಷ್ಟಕ್ಕೂ ಇವತ್ತು ಕೊಡ್ತೀನಿ, ಯಾವುದೇ ದಾಸವಾಳ, ಮಲ್ಲಿಗೆ ಹೂವು ಪ್ರತಿಯೊಂದಕ್ಕೆ. ನೋಡಿ, ಇದು ಒಂದು ಡಬ್ಬಿ ತರಿಸಿದ್ದೀನಿ. ಇದು ಚಾಕ್ ಪೀಸು. ಚಾಕ್ ಪೀಸ್ ನಿಮಗೆಲ್ಲ ಗೊತ್ತಿರುತ್ತೆ, ಮಕ್ಕಳಿಗೆ ಬರೆಯೋಕ್ಕೆ ಕೊಡ್ತಾರೆ. ಆಮೇಲೆ ಕಾಲೇಜು ಸ್ಕೂಲ್ಗಳಿಗೆಲ್ಲ ಬೋರ್ಡ್ ಮೇಲೆ ಬರೆಯೋಕ್ಕೆ ಇದನ್ನೇ ಉಪಯೋಗಿಸ್ತಾರಲ್ವ, ಅದು ಇದು ಒಂದು ಬಾಕ್ಸ್ ಬಂದು 75 ರೂಪಾಯಿನ ಕೊಟ್ಟು ತಂದು ನಾನು ಸುಮಾರು 4-5 ತಿಂಗಳಾಯಿತು ಊರಿಂದ ಬಂದ ತಕ್ಷಣವೇ ತರಿಸಿದ್ದೆ. ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಈ ಗಿಡಗಳು ಅವಾಗ ಈ ಥರ ಇರಲಿಲ್ಲಲ್ಲ, ಅದರಿಂದ ನಾನು ಹಾಕಿರಲಿಲ್ಲ. ಯಾಕೆಂದರೆ ಮಲ್ಲಿಗೆ ಗಿಡಗಳು ಹಳೆ ಮಣ್ಣಲ್ಲೇ ಇಟ್ಟಿರೋದ್ರಿಂದ ಅದಕ್ಕೆ ನ್ಯೂಟ್ರಿಷನ್ನು ಕಬ್ಬಿಣಾಂಶ ಎಲ್ಲ ಕಮ್ಮಿ ಆಗಿರುತ್ತೆ, ಅದಕ್ಕೆ ಆ ಥರ ಆಗಿರ್ಬೋದು. ನಾನು ನೋಡಿ ಒಂದೊಂದು ಚಾಕ್ ಪೀಸ್ ತಂದು ಈ ಥರ ಮಣ್ಣಲ್ಲಿ ನೆಟ್ಬಿಡ್ತೀನಿ. ಅದು ನಾವು ನೀರು ಹಾಕ್ತಾ ಇರ್ತೀವಲ್ವ, ದಿನಾ ಕರ್ಗಿ ಕರ್ಗಿ ಆ ಕಬ್ಬಿಣಾಂಶ, ಚಾಕ್ ಪೀಸಲ್ಲಿ ಕಬ್ಬಿಣಾಂಶ ಇರುತ್ತೆ, ಅದನ್ನು ನೀರು ಗಿಡಗಳಿಗೆ ಮಣ್ಣಲ್ಲಿ ಕಲಿತು ಗಿಡಗಳಿಗೆ ಎನರ್ಜಿ ಕಬ್ಬಿಣಾಂಶ ಕೊಡುತ್ತೆ. ಈ ಥರ ನೀವು ಸುಲಭವಾಗಿ ಚಾಕ್ ಪೀಸಿಂದ ಮಾಡ್ಕೋಬೋದು. ಪುಡಿ ಮಾಡಿ ಹಾಕ್ತಾರೆ, ಪುಡಿ ಮಾಡಿ ಹಾಕಿದ್ರೆ ತಕ್ಷಣಕ್ಕೆ ಒಂದಿನ ನೀರು ಹಾಕಿದರೆ ಎರಡನೇ ದಿನಕ್ಕೆ ಹೊರ್ಟೋಗುತ್ತೆ. ಅದ್ರ ಬದಲು ನೀವು ಈ ಥರ ಒಂದೊಂದು ಇಡೀ ಚಾಕ್ ಪೀಸನ್ನು ಇದು ಮಾಡೋದ್ರಿಂದ ನಿಧಾನವಾಗಿ ಅದು ಮಣ್ಣಲ್ಲಿ ಕರಗ್ಬಿಟ್ಟು ಗಿಡಗಳಿಗೆ ಕಬ್ಬಿಣಾಂಶ ಕೊಡುತ್ತೆ. ಈ ಥರ ಸುಲಭವಾಗಿ ಮಾಡ್ಕೋಬೋದು. ಈ ಥರ ಇದೇನು ಜಾಸ್ತಿ ಖರ್ಚು ಇರಲ್ಲ, ಒಂದು ಬಾಕ್ಸ್ ತಂದರೆ ತುಂಬ ದಿನ ಆಗುತ್ತೆ. ಅದು ಅಲ್ಲದೆ ಎಲ್ಲ ಗಿಡಗಳಿಗೂ ಮಾಡಬೇಕಂತೇನಿಲ್ಲ. ಇದು ಯಾವ್ಯಾವ ಈ ಥರ ಆಗಿದಾವೋ ಅವಕ್ಕೆ ಮಾತ್ರ ಕೊಟ್ಟರೆ ಸಾಕಾಗುತ್ತೆ. ಇನ್ನು ಮಿಕ್ಕಿದ್ದಕ್ಕೆ ಏನು ಬೇಕಾಗಲ್ಲ. ಇದು ಅಂದರೆ ನಾನು ಹಳೆ ಮಣ್ಣಲ್ಲಿ ಅದೇ ಥರ ರೀಪಾಟ್ ಮಾಡದೆ ಇಟ್ಟಿರೋದಕ್ಕೆ ಇದರಲ್ಲಿ ಹಾಕಿರೋ ಎಲ್ಲ ನ್ಯೂಟ್ರಿಷನ್ನು ಹಳೆ ಗಿಡಗಳು ಇದರಲ್ಲಿ ಬೆಳೆದಿರೋ ಗಿಡಗಳು ತಗೊಂಬಿಟ್ಟಿರುತ್ತೆ. ಇವಾಗ ಇದಕ್ಕೇನೂ ಇರಲ್ಲ. ಅವಾಗ ನಾನು ವಿಧಿ ಇಲ್ಲದೇ ಇವನ್ನ ಅವಾಗ ಕೆಲಸ ನಡೀತಿತ್ತು. ಇನ್ನು ಕಟಿಂಗ್ ಇಟ್ಟಿರೋ ಗಿಡಗಳು ಹಾಳಾಗೋಗುತ್ತೆ, ಮಲ್ಲಿಗೆ ಹೂವಿನ ಸೀಸನ್ನು ಬಂದಿತ್ತಲ್ವ, ಅದರಿಂದ ನಾನು ರಿಪಾಟ್ ಮಾಡ್ಕೊಂಬಿಟ್ಟೆ. ಹೆಂಗೋ ಬದನೆ ಗಿಡ ಹಾಕಿರೋ ಬಾಟ್ಲೂ ಖಾಲಿ ಇದ್ವಲ್ಲ, ಅದಕ್ಕೆ ಹಾಕ್ಬಿಟ್ಟೆ. ಬದನೆ ಗಿಡ ಸುಮಾರು 6 ತಿಂಗಳು ವರ್ಷದ ತನಕ ಇದರಲ್ಲಿ ಕಾಯಿ ಬಿಟ್ಟಿದ್ದಾವೆ. ಆವಾಗ ಇರೋ ಅದರಲ್ಲಿ ಮಣ್ಣಲ್ಲಿರೋ ಸಾರ ಎಲ್ಲ ಬದನೆ ಗಿಡನೇ ತಗೊಂಡಿರ್ತವೆ, ಇನ್ನು ಇವಕ್ಕೆ ಕಮ್ಮಿ ಇರುತ್ತೆ. ಸ್ಟಾರ್ಟಿಂಗ್ ನಾನು ಕಟಿಂಗ್ ಇಟ್ಟಾಗ ಕಟಿಂಗಲ್ಲಿ ಚೆನ್ನಾಗೇ ಗ್ರೀನಾಗಿದ್ವು, ರೀಪಾಟ್ ಮಾಡಾದ್ಮೇಲೆ ಈ ಥರ ಲೈಟ್ ಆಗಿರೋದು. ಅದಕ್ಕೆ ಮಣ್ಣಲ್ಲೇ ಸ್ವಲ್ಪ ನ್ಯೂಟ್ರಿಷನ್ ಕಮ್ಮಿ ಆಗಿದೆ ಅಂತ ನೋಡ್ಬೋದು. ಈ ಥರ ನೀವು ಚಾಕ್ ಪೀಸಲ್ಲೂ ಮಾಡ್ಕೋಬೋದು. ಇಲ್ಲ ಅಂದರೆ ಬಾಳೆಹಣ್ಣಿನ ಸಿಪ್ಪೆ ಇರುತ್ತೆ ನೋಡಿ, ಸಿಪ್ಪೆ ಒಣಗಿಸ್ಬೇಕು ಚೆನ್ನಾಗಿ, ಹಸಿದಲ್ಲ ಒಣಗಿಸ್ಬೇಕು. ಒಣಗಿಸಿದ್ರೆ ಆ ಸಿಪ್ಪೆಗಳ್ನ ಒಂದೊಂದು ಪಾಟಲ್ಲಿ 1 ಅಥವಾ 2 ಸಿಪ್ಪೆ ಮಣ್ಣು ತೆಗೆದು ಇಟ್ಬಿಟ್ರೆ ಒಣಗಿರೋ ಸಿಪ್ಪೆನ, ಅದು ಕೂಡ ದಿನಾ ನೀರು ಹಾಕಿದಾಗ ಸಿಪ್ಪೆ ನಿಧಾನವಾಗಿ ಕೊಳೆತು ಗಿಡಗಳಿಗೆ ಕಬ್ಬಿಣಾಂಶ ಕೊಡುತ್ತೆ. ಅದನ್ನು ಮಾಡ್ಕೋಬೋದು. ಹಸಿದು ಹಾಕಿದ್ರೆ ಬೇಗ ಇದಾಗುತ್ತೆ, ಅದು ಇಷ್ಟ ಆಗಲ್ಲ. ಒಣಗಿಸಿ ಹಾಕೋದ್ರಿಂದ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಅದು ಕೂಡ ಕಬ್ಬಿಣಾಂಶ ಸಿಗುತ್ತೆ ಬಾಳೆಹಣ್ಣಲ್ಲಿ. ಆಮೇಲೆ ಸೊಪ್ಪಿನ ಲಿಕ್ವಿಡ್ ಮಾಡಿ ತೋರಿಸಿದ್ದೆ ನಿಮಗೆ, ಫರ್ಮೆಂಟೆಡ್ ಜ್ಯೂಸ್ ಸೊಪ್ಪಿಂದು ಅದು ಕೊಡ್ಬೋದು. ದಂಟಿನ ಸೊಪ್ಪಿಂದು ಫರ್ಮೆಂಟೆಡ್ ಮಾಡಿ ಅದನ್ನು ಇಟ್ಟು ಅದು ಲಿಕ್ವಿಡ್ ಕೊಡ್ಬೋದು, ಅದು ಕಬ್ಬಿಣಾಂಶಕ್ಕೆ ಸಿಗುತ್ತೆ. ಈ ಥರ ಚಾಕ್ ಪೀಸು, ಆಮೇಲೆ ಕಬ್ಬಿಣಾಂಶ ಕೊಡೋಕ್ಕೆ ಬಾಳೆಹಣ್ಣಿನ ಸಿಪ್ಪೆ, ಆಮೇಲೆ ಬಾಳೆಹಣ್ಣಿನ ಲಿಕ್ವಿಡು, ನೀವು ವಾರಕ್ಕೊಂದ್ಸರಿ ಬಾಳೆಹಣ್ಣಿನ ಲಿಕ್ವಿಡು ನಾವು ಫ್ರೂಟ್ ಫರ್ಮೆಂಟೆಡ್ ಜ್ಯೂಸ್ ಮಾಡಿದ್ದೀವಲ್ಲ ಅದನ್ನು ಕೊಟ್ರೂ ಕಬ್ಬಿಣಾಂಶ ಸಿಗುತ್ತೆ. ಅಂದರೆ ವಾರಕ್ಕೊಂದ್ಸರಿ ವಾರಕ್ಕೊಂದ್ಸರಿ ಗಿಡಗಳು ಚೆನ್ನಾಗಾಗೋವರೆಗೂ ಕೊಡ್ತಾ ಇರ್ಬೇಕು ನೀವು. ನಾನಿವಾಗ ಯಾವ್ಯಾವ ಗಿಡ ಹಂಗೆ ಆಗಿದಾವೋ ಅವಕ್ಕೆಲ್ಲ ಕೊಡ್ತೀನಿ. ಇದು ಸ್ವಲ್ಪ ಇದು ಮಲ್ಲಿಗೆ ಗಿಡನೇ, ಇದೇನು ಅಷ್ಟು ಇದಾಗಿಲ್ಲ, ಆದ್ರೂ ಸ್ವಲ್ಪ ಮಣ್ಣು ಲೂಸ್ ಮಾಡಿ ಇದಕ್ಕೂ ಒಂದು ಇಟ್ಬಿಡೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇದಾಗಲೇ 1.5-2 ವರ್ಷ ಆಯಿತು, ಬರೀ 12 ಇಂಚ್ ಪಾಟಲ್ಲೇ ಇದೆ, ಪಾಟ್ ದೊಡ್ಡದು ಇಲ್ಲ ಇವಾಗ ಸದ್ಯಕ್ಕೆ, ಅದಕ್ಕೆ ಅದರಲ್ಲೇ ಬಳಸ್ತಾ ಇದ್ದೀನಿ ಸರಿ. ಮುಂದೆ ಯಾವಾಗಾದ್ರು ಪಾಟ್ ದೊಡ್ಡದು ಸಿಕ್ಕಾಗ ಇದನ್ನು ತೆಗೆದು ರಿಪಾಟ್ ಮಾಡ್ತೀನಿ. ರೀಪಾಟ್ ಮಾಡೋವಾಗ ನಾವು ಎಲ್ಲ ಬೆರೆಸ್ಕೊಂತೀವಲ್ವ, ಗೊಬ್ಬರ, ಆಮೇಲೆ ಎಪ್ಸಮ್ ಸಾಲ್ಟು ಕೂಡ ಹಾಕ್ಬೋದು ನೀವು. ಎಪ್ಸಮ್ ಸಾಲ್ಟ್ ಹಾಕೋದ್ರಿಂದನೂ ಈ ಥರ ತಿಳಿ ಕಮ್ಮಿ ಆಗುತ್ತೆ. ಮಣ್ಣಲ್ಲಿ ನೀರಲ್ಲಿ ಕಲಸಿ ಹಾಕ್ಬೋದು, ಅಥವಾ ಡೈರೆಕ್ಟು ಒಂದೊಂದು ಸ್ಪೂನು ಎಪ್ಸಮ್ ಸಾಲ್ಟು ಹಾಕ್ಬೋದು. ಅದು ಕೂಡ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ನಾನು ಇವಾಗ ಹೇಳೋದು ತುಂಬ ಸುಲಭವಾದ ವಿಧಾನ ಚಾಕ್ ಪೀಸು. ಆಮೇಲೆ ಇದು ಮಳೆಗಳು ನೋಡಿ, ಸೇವಂತಿಗೆ ಗಿಡಗಳು ಈ ಥರ ಆದಾಗ ನಾನು ಸುಮಾರು 2 ವರ್ಷದ ಹಿಂದೆ ಅನಿಸುತ್ತೆ ಇವನ್ನಿಟ್ಟು ತೋರಿಸಿದ್ದೀನಿ. ಅದು ವಿಡಿಯೋ ಇದ್ದರೆ ಲಿಂಕ್ ಮಾಡ್ತೀನಿ, ನನಗೆ ಆ ಸಾಧ್ಯವಾದರೆ ಲಿಂಕು ಶೇರ್ ಮಾಡ್ತೀನಿ ವಿಡಿಯೋದಲ್ಲಿ. ಇವು ಮಳೆನೂ ಅಷ್ಟೇ, ಒಂದು 1/4 kg ಮಳೆ ತಂದು ಇಟ್ಕೊಂಬಿಟ್ರು ನೀವು ಒಂದೊಂದು ಪಾಟಲ್ಲಿ ಈ ಥರ ಮಣ್ಣಲ್ಲಿ ಊತು ಬಿಡ್ಬೋದು. ಇದು ಇನ್ನೂ ನಿಧಾನವಾಗಿ ಕರಗಿ ನೀರಲ್ಲಿ ಮಣ್ಣಲ್ಲಿ ಕಬ್ಬಿಣಾಂಶ ಸಿಗಂಗೆ ಮಾಡುತ್ತೆ. ಇದು ಮಾಡ್ಬೋದು. ಆಮೇಲೆ ಇದು ನಾವು ಪಿಲ್ಲರ್ಗಳು ಎಕ್ಸ್ಟ್ರಾ ಪಿಲ್ಲರ್ ಇದ್ದಾಗ ಎಕ್ಸ್ಟ್ರಾ ಕಂಬಿಗಳೆಲ್ಲ ಕಟ್ ಮಾಡಿದರು, ಆ ಪೀಸಸ್ಸೆಲ್ಲ ನಾನು ಈ ಥರ ಒಂದೊಂದು ಪಾಟಲ್ಲಿ ಇಟ್ಟಿದ್ದೀನಿ ನೋಡಿ. ಈ ಥರ ಇಡ್ಬೋದು. ಈ ಥರ ನಿಮ್ಮ ಹತ್ರ ಇದ್ದರೆ, ಇಲ್ಲದೇ ಇದ್ದರೆ ಮಳೆ ಇಟ್ಕೊಬೋದು, ಮಳೆ ತಂದು ಇಟ್ಕೊಬೋದು. ಇಲ್ಲಾಂದರೆ ಹಳೇ ಮಳೆಗಳು ಯಾವ್ದಾದ್ರು ನಿಮ್ಮ ಹತ್ರ ಜಾಸ್ತಿ ಇದ್ದಾವೆ ಅಂತಂದರೆ ಅವನ್ನು ನೀರಲ್ಲಿ ಕಲಸಿ ಅದನ್ನು ಕೊಡ್ಬೋದು. ಆಮೇಲೆ ಅಲ್ಲಿದೆ ನೋಡಿಸ್ತೀನಿ ನಿಮಗೆ ಮಚ್ಚಕೈ. ಅದು ಮಚ್ಚಕೈ ಯಾಕೆ ಇಟ್ಟಿದ್ದೀನಿ ಅಂದರೆ, ನಾನು ಫಸ್ಟ್ ಹಳೆ ವಿಡಿಯೋ ನೋಡೋರಿಗೆ ಗೊತ್ತಿರುತ್ತೆ, ಮಚ್ಚಕೈಯಲ್ಲಿ ನಾನು ಮಣ್ಣೆಲ್ಲ ಲೂಸ್ ಮಾಡ್ತಿದ್ದೆ. ಒಂದು ಸರಿ ಗೊತ್ತಿಲ್ಲದೇ ಕ್ಲೀನ್ ಮಾಡಿಬಿಟ್ಟು ಕಿಚನ್ ಗಾರ್ಡನ್ ವೇಸ್ಟಲ್ಲಿ ಬ್ಯಾಗಲ್ಲಿ ಹಾಕಿ ಕಟ್ಟಿಟ್ಬಿಟ್ಟಿದ್ದೀವಿ. ತುಂಬ ದಿನ ಆಯಿತು ಹುಡುಕಿದೆ, ಅವಾಗ ಅದು ವಿಡಿಯೋ ಮಾಡಿದ್ದೀನಿ, ಹುಡುಕಿದೆ ಸಿಗಲಿಲ್ಲ. ಅದಾದಮೇಲೆ ನಾವು ಗಾರ್ಡನ್ ವೇಸ್ಟು ರೀಪಾಟ್ ಮಾಡೋವಾಗೆಲ್ಲ ಸುರುವುದಾಗ ಅದು ಸಿಕ್ಕಿತ್ತು. ಅಷ್ಟೊತ್ತಿಗೆ ಅದೇನು ಮಾಡಿತ್ತು, ಅಷ್ಟು ದಿನ ಕೊಳೆತು ಕೊಳೆತು ಮಣ್ಣು ಇದರಲ್ಲಿ ವೇಸ್ಟಲ್ಲಿ ಅದು ಮಧ್ಯದಲ್ಲಿ ಕಟ್ಟಾಗ್ಬಿಡ್ತು. ಅದನ್ನು ನಾನು ಈ ಥರ ವೇಸ್ಟ್ ಹಾಕಿ ಮಾಡೋದು ಕಬ್ಬಣವಲ್ವಾ ಅಂತೇಳ್ಬಿಟ್ಟು ಈ ಥರ ಇಟ್ಟಿದ್ದೀನಿ. ಇದ್ರ ಇನ್ನೊಂದು ತುದಿನೂ ನಾನು ಬೇರೆ ಪಾಟಲ್ಲಿ ಇಟ್ಟಿದ್ದೀನಿ, ಅದು ಮೇಲೆ ಇರಬೇಕು, ಮಾಡಿ ಮೇಲೆ ಇರೋ ಗಿಡಗಳಿಗೆ. ಅದಾದಮೇಲೆ ಯಾವ್ಯಾವ ಕೊಟ್ಟಿದ್ದೀನಿ ಅಂತ ತೋರಿಸ್ತಿದ್ದೀನಿ ನೋಡಿ. ಇಲ್ಲಿ ಚಾಕ್ ಪೀಸ್ ಇಟ್ಟಿರೋಕ್ಕೆಲ್ಲ ನೋಡಿಸ್ತಾ ಇದ್ದೀನಿ ನಿಮಗೆ. ಈ ಗಿಡನೂ ಅಷ್ಟೇ, ಹುಳ ಬಂದಿತ್ತು, ಹುಳ ಬಂದಿರೋದೆಲ್ಲ ತೆಗೆದ್ಬಿಟ್ಟು ನಾನು ಇವಾಗ ಮತ್ತೆ ಚೆನ್ನಾಗಿ ಚಿಗುರ್ತಾ ಇದೆ.
ಈ ಥರ ಮಾಡ್ಕೋಬೋದು ನೀವು. ಇದು ಕಬ್ಬಿಣಾಂಶ, ಇದು ಕಬ್ಬಿಣದ್ದು ಇಡೋದು ಇನ್ನೂ ಈಜಿ. ಆಮೇಲೆ ಸ್ವಲ್ಪ ದುಡ್ಡು ಕೊಟ್ರೂ ಅದು ಸುಮಾರು ವರ್ಷಗಳು ನೀವು ಮಣ್ಣಲ್ಲಿ ಕಬ್ಬಿಣ ಸಿಗುತ್ತೆ. ಇಲ್ಲಾಂದರೆ ನೀವು ಚಿಕ್ಕ ಚಿಕ್ಕ ಮಳೆ ಪಳೆ ಮನೇಲಿ ತುಂಬ ಜನ ಹಳೆ ಮಳೆಗಳು ಇಟ್ಕೊಂಡೇ ಇರ್ತೀರ. ಅವನ್ನೊಂದು ಪ್ಲಾಸ್ಟಿಕ್ ಬಾಟ್ಲು, ನೀರಿನ ಬಾಟ್ಲು ಇರ್ತಾವಲ್ಲ, 1 ಲೀಟ್ರ್ 2 ಲೀಟ್ರು, ಅದರಲ್ಲಿ ಮಳೆಗಳು ಹಾಕ್ಬಿಡಿ. ತುಂಬ ನೀರು ಹಾಕಿ ಒಂದೆರಡು ದಿನಕ್ಕೆ ಅದ್ರ ತುಕ್ಕಿಡ್ದಿರೋದು ಮಳೆ ಕಬ್ಬಿಣಾಂಶ ಎಲ್ಲ ನೀರಲ್ಲಿ ಬಂದಿರುತ್ತೆ. ಆ ನೀರು ಕೂಡ ಅವಾಗವಾಗ ಡೈರೆಕ್ಟ್ ಹಾಕ್ಬೋದು ನೀವು. ಹಾಕ್ಬಿಟ್ಟು ಆ ನೀರು ಖಾಲಿ ಆದಾಗ ಮತ್ತೆ ನೀರು ತುಂಬಿಡೋದು, ಮತ್ತೆ ಹಾಕೋದು. ಆ ಥರ ಮಾಡಿದ್ರೂ ಗಿಡಗಳಿಗೆ ಕಬ್ಬಿಣಾಂಶ ಈಸಿಯಾಗಿ ಸಿಗುತ್ತೆ. ನೀವು ಹೊರ್ಗಡೆನೇ ತರಬೇಕು ಕಬ್ಬಿಣದ ಅಂಶ ಕೊಡೋಕ್ಕೆ ಅನ್ನೋದೇನಿಲ್ಲ. ಬಾಳೆಹಣ್ಣಿನ ಲಿಕ್ವಿಡ್ ಮಾಡ್ಕೊಳ್ಳಿ, ಬಾಳೆಹಣ್ಣಿನ ಸಿಪ್ಪೆ ಒಣಗಿಸಿ ಮಾಡ್ಕೊಳ್ಳಿ. ಈ ಥರ ಕಬ್ಬಿಣದ ಮಳೆಗಳಿದ್ದರೆ ಅದನ್ನು ಮಾಡ್ಕೊಳ್ಳಿ. ಏನೂ ಇಲ್ಲ ಅಂದರೆ ಈ ಚಾಕ್ ಪೀಸ್ ಅಂತೂ ಸುಲಭವಾಗಿ ಸಿಗುತ್ತೆ. ಚಾಕ್ ಪೀಸ್ ಕೂಡ ನೀವು ಇಟ್ಕೋಬೋದು. ಪುಡಿ ಮಾಡೋದಕ್ಕಿಂತ ಈ ಥರ ನೀವು ಹಾಕ್ಬಿಡಿ, ತುಂಬ ದಿನ ಬರುತ್ತೆ. ಅದಾದಮೇಲೆ ನಾನಿಲ್ಲಿ ದಾಸವಾಳದ ಕಟಿಂಗ್ ಇಟ್ಟಿದ್ನಲ್ಲ, ಅವನ್ನೆಲ್ಲ ಇಲ್ಲಿ ಉದ್ದ ಇದೆ ಇದು ಇಟ್ಟಿಗೆಗಳು, ಅದು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಈ ಥರ ಚಿಕ್ಕ ಚಿಕ್ಕ ಪಾಟ್ ಇಡೋಷ್ಟು ಜಾಗ ಐತಲ್ವ ಇಟ್ಟಿಗೆ ಮೇಲೆ, ಅದಕ್ಕೆ ಇಟ್ಟಿದ್ದೀನಿ. ಸುಮಾರು 12 ಇದ್ದಾವೆ. ಇಲ್ಲಿ ಕೂಡ ಚಿಕ್ಕ ಕಟಿಂಗಲ್ಲಿ ಕೂಡ ನನಗೆ ಯಾವ್ಯಾವ ಆ ಥರ ಆಗಿದಾವೋ ಅವಕ್ಕೆಲ್ಲ ಇಟ್ಟಿದ್ದೀನಿ. ಇವು ನೋಡಿ, ಇದು ಹೆಲ್ದಿ ಆಗಿದ್ದಾವೆ, ಗ್ರೀನ್ ಆಗಿದ್ದಾವೆ. ಸ್ವಲ್ಪ ಕಬ್ಬಿಣಾಂಶ ಕಮ್ಮಿ ಇರೋವು ಲೈಟ್ ಗ್ರೀನ್ ಇರ್ತವೆ ನೋಡಿ. ಇದೆಲ್ಲ ಹಂಗೆ ಆಗಿದೆ. ಆಮೇಲೆ ಇಲ್ಲೂ ಇಟ್ಟಿದ್ದೀನಿ. ಇಲ್ಲೂ ಸ್ವಲ್ಪ ಮಣ್ಣು ಲೂಸ್ ಮಾಡ್ಕೊಂಡಿದ್ದೀನಿ, ಹೊಸ್ದಾಗಿ ತಂದಿರೋವು. ನೆಕ್ಸ್ಟು ಅದು ಇದೇನೋ ದಾಸವಾಳದ ಕೇರಿಂಗ್ ಬಗ್ಗೆ ತಿಳಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡ್ಕೊಳ್ಳಿ. ನಾನು ವಿಡಿಯೋಗಳು ಹೇಳ್ತಾ ಹೇಳ್ತಾನೆ ಮಾಡ್ತಾ ಮಾಡ್ತಾನೆ ಟಿಪ್ಸು ನಿಮ್ಮ ಹತ್ರ ಶೇರ್ ಮಾಡಿರ್ತೀನಿ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಮಣ್ಣು ಗಟ್ಟಿ ಆದರೆ ಏನು ಮಾಡಬೇಕು ಅಂತ ಲ್ಯಾಬ್ ಮಾಡಿ ತೋರಿಸಿದ್ದೀನಿ. ಆದರೂ ನನಗೆ ಒಬ್ಬರು ಪದೇ ಪದೇ 2 ದಿನದಿಂದ ಹಾಕಿದರು, ಮಣ್ಣು ಪಾಟಲ್ಲಿ ಗಟ್ಟಿಯಾಗಿದೆ ಏನು ಮಾಡಬೇಕು ಅಂತ. ನೀವು ನನ್ನ ವಿಡಿಯೋಗಳೆಲ್ಲ ಫಾಲೋ ಮಾಡ್ತಿದ್ರೆ ನಾನು ಪ್ರತಿಯೊಂದ್ರ ಬಗ್ಗೆಯೂ ತಿಳಿಸಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಅನುಕೂಲ ಆಗುತ್ತೆ ಗಾರ್ಡನ್ ಮಾಡೋರಿಗೆ. ನೋಡಿ, ಎಲ್ಲ ಕಡೆಯೂ ನಾನು ಯಾವ್ಯಾವ ಇದಾವೋ ಅದು ಇಟ್ಟಿದ್ದೀನಿ. ಇವು ಅರ್ಶಿಣದ್ದು, ಇವಕ್ಕೆ ಬೇಕಾಗಿಲ್ಲ, ಯಾಕೆಂದರೆ ನಾವು ಮೊನ್ನೆ ಮೊನ್ನೆ ರೀಪಾಟ್ ಮಾಡಿದ್ದೀವಿ. ಅದರಿಂದ ಇಲ್ಲಿ ಮಲ್ಲಿಗೆ ಗಿಡಗಳಿಗೂ ಎಲ್ಲದಕ್ಕೂ ಇಟ್ಟಿದ್ದೀನಿ ನಾನು. ಎಷ್ಟು ಇಲ್ಲಿ 12 ಪಾಟ್ ಇದ್ದಾವೆ, 12 ಪಾಟಲ್ಲೂ ಇಟ್ಟಿದ್ದೀನಿ. ಆಮೇಲೆ ಆ ಕಡೆ ಸೈಡ್ ಒಂದು ಇಟ್ಟಿದ್ದೀನಿ. ಆಮೇಲೆ ಇಲ್ಲೊಂಚೂರು ಕಾಕಡ ಅದಕ್ಕೂ ಇಟ್ಟಿದ್ದೀನಿ. ಕಾಕಡದ ಎಲೆ ಕೂಡ ತುದಿ ತುದಿ ಆ ಥರ ಆಗ್ತಾಯಿದ್ವು, ಅದಕ್ಕೆ ಅದನ್ನು ಇಟ್ಟಿದ್ದೀನಿ. ಇದು ಹೋದ ವರ್ಷ ರೀಪಾಟ್ ಮಾಡ್ಕೊಂಡಿದ್ದೀನಿ, ಆದ್ರೂ ಹಂಗಿತ್ತು ಅಂತ ಇಟ್ಬಿಟ್ಟೆ. ಆಮೇಲೆ ಈ ಶೋ ಗಿಡ ಎಲ್ಲ ತೆಗೆದ್ಬಿಟ್ಟು ಇಲ್ಲಿ ಇನ್ನೊಂಚೂರು ಜಾಗ ಇತ್ತಲ್ವ ಹಣ್ಣಿನ ಗಿಡಗಳ ಹತ್ರ 2 ಗಿಡ ದಾಸವಾಳ ಇಟ್ಟಿದ್ದೆ. ನಮಸ್ತೆ.